ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಹೊರವಲಯದ ಮಹಾಲಕ್ಷ್ಮಿ ಬಡಾವಣೆಯ ಶ್ರೀರಾಮದೇವರ ಗುಡ್ಡದ ಸಮೀಪ ಶ್ರೀ ಗುರುರಾಘವೇಂದ್ರ ಮಠದ ಆವರಣದಲ್ಲಿ ಶ್ರೀ ರಾಘವೇಂದ್ರ ಮಠ ಟ್ರಸ್ಟ್ ಗುಂಡ್ಲುಪೇಟೆರವರ ವತಿಯಿಂದ ಮೈಸೂರಿನ ಕಾಮಾಕ್ಷಿ ಆಸ್ಪತ್ರೆ ಜೆಪಿ ನಗರ ಇವರ ಸಹಯೋಗದೊಂದಿಗೆ ಬೃಹತ್ ಆರೋಗ್ಯ ತಪಾಸಣೆ ಶಿಬಿರ ನಡೆಸಲಾಯಿತು. ಗುಂಡ್ಲುಪೇಟೆ ಶ್ರೀ ಗುರು ರಾಘವೇಂದ್ರ ಮಠದ ಟ್ರಸ್ಟ್ನ ಮುಖ್ಯಸ್ಥರಾದ ರಾಜೇಶ್ವರಿ ಅವರು ಮಾತನಾಡಿ, ಪಟ್ಟಣ ಸೇರಿದಂತೆ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮದ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಎಂದು ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ್ದು, ಸುಮಾರು ಮುನ್ನೂರಕ್ಕೂ ಹೆಚ್ಚು ಮಂದಿ ಆರೋಗ್ಯ ತಪಾಸಣೆಯಲ್ಲಿ ಶಿಬಿರದಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯಕ್ಕೆ ಬೇಕಾಗಿರುವ ತಪಾಸಣೆ ಹಾಗೂ ಔಷಧಿಗಳನ್ನು ವೈದ್ಯರಿಂದ ಪಡೆದಿದ್ದು, ಮುಂದಿನ ದಿನಗಳಲ್ಲಿ ಶ್ರೀಮಠದ ಟ್ರಸ್ಟ್ ವತಿಯಿಂದ ಇನ್ನಷ್ಟು ಆರೋಗ್ಯ ಶಿಬಿರವನ್ನು ಆಯೋಜಿಸಲು ಪ್ರಯತ್ನಿಸಲಾಗುವುದು ಎಂದರು. ಕಾಮಾಕ್ಷಿ ಆಸ್ಪತ್ರೆಯ ಮೂಳೆ ರೋಗ ತಜ್ಞರಾದ ಡಾಕ್ಟರ್ ವಿಕ್ರಮ್ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ಯಾಸ್ಟ್ರೋ ತಜ್ಞರಾದ ಡಾಕ್ಟರ್ ಚೈತ್ರ, ದಂತ ವೈದ್ಯರಾದ ಹೇಮಲತಾ, ಜನರಲ್ ಫಿಸಿಷಿಯನ್ ಡಾಕ್ಟರ್ ಯಾದವ್ ಕುಮಾರ್, ಆಸ್ಪತ್ರೆಯ ಆಡಳಿತ ಅಧಿಕಾರಿ ಚಿರಾಗ್ ಹಾಗೂ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಪಟ್ಟಣದ ಶ್ರೀ ಗುರುರಾಘವೇಂದ್ರ ಮಠದ ಟ್ರಸ್ಟ್ನ ಅಧ್ಯಕ್ಷರಾದ ರಾಜೇಶ್ವರಿ ಚಂದ್ರಶೇಖರ್ ಹಾಗೂ ಟ್ರಸ್ಟ್ನ ಸದಸ್ಯರು ಹಾಜರಿದ್ದರು.
ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದಿವಸ ಇಪ್ಪತ್ತೆರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕರವರೆಗೆ ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಟ್ರಸ್ಟ್ ವತಿಯಿಂದ ಕ್ಯಾಂಪನ್ನು ನಮಗೆ ಅರೇಂಜ್ ಮಾಡಿಕೊಡಿ, ಉಚಿತ ತಪಾಸಣಾ ಶಿಬಿರವನ್ನು ನಮಗೆ ಅರೇಂಜ್ ಮಾಡಿಕೊಡಿ ಅಂತ ಕಾಮಾಕ್ಷಿ ಆಸ್ಪತ್ರೆ ಹತ್ರ ಹೋಗಿ ನಾವು ಕೇಳ್ಕೊಂಡ್ವಿ. ವಿಕ್ರಮ್ ಡಾಕ್ಟ್ರನ್ನ ಮೊದಲನೇದಾಗಿ ಭೇಟಿ ಮಾಡಿದ್ವಿ. ಆಮೇಲೆ ಅವರು ನಮಗೆ ಪರಿಚಯ ಮಾಡಿಕೊಟ್ರು. ಅನೂಪ್ ಅವರು ಮತ್ತು ನಮ್ಮ ಕಾಮಾಕ್ಷಿ ಹಾಸ್ಪಿಟ್ಲ್ ಮ್ಯಾನೇಜರ್ ಅವರು ಮತ್ತು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅವರು ಎಲ್ಲರೂ ನಮಗೆ ಒಬ್ಲೈಸ್ ಮಾಡಿ ಅವರು ಸ್ಟಾಫನ್ನು ಕಳಿಸ್ಕೊಟ್ಟಿದ್ದಾರೆ ನಮಗೆ. ಮೂಳೆ ಡಾಕ್ಟ್ರು, ಆರ್ಥೋಪೆಡಿಕ್ ಡಾಕ್ಟ್ರು ಮತ್ತು ಗ್ಯಾಸ್ಟ್ರೋ ಡೆಂಟಿಸ್ಟ್ ಅವರು ಮತ್ತು ಫಿಸಿಷಿಯನ್ನು, ಜನರಲ್ ಫಿಸಿಷಿಯನ್ನು ಎಲ್ಲರನ್ನೂ ಕಳಿಸ್ಕೊಟ್ಟಿದ್ದಾರೆ. ನಮ್ಮ ಗುಂಡ್ಲುಪೇಟೆ ತಾಲೂಕು ಹಾಗೂ ಸುತ್ತಮುತ್ತಲ ಗ್ರಾಮದ ಜನಗಳಿಗೆ ಆರೋಗ್ಯ ಸಮಸ್ಯೆ ಏನೇ ಇದ್ದರೂ ಇಲ್ಲಿ ಬಂದು ಎಷ್ಟಾಗತ್ತೆ ಅಷ್ಟು ಸಾಧ್ಯವಾದಷ್ಟು ಅದು ಸಮಸ್ಯೆ ಪರಿಹರಿಸ್ಕೊಳ್ಳೋದಕ್ಕೆ ವೈದ್ಯರ ಸಲಹೆ ಉಚಿತವಾಗಿ ಸಿಗ್ತಾ ಇರೋದ್ರಿಂದ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಮ್ಮ ಟ್ರಸ್ಟಿಂದ ಇದನ್ನು ಅರೇಂಜ್ ಮಾಡಿದ್ವಿ. ಇದನ್ನು ಎಲ್ಲರೂ ಉಪಯೋಗಿಸ್ಕೋಬೇಕು. ಹಾಗೆಯೇ ಸಂಜೆ ನಾಲ್ಕು ಗಂಟೆವರೆಗೂ ಇರುತ್ತೆ. ಈಗಾಗಲೇ ಒಂದು ಇನ್ನೂರು ಜನದ ಮೇಲೆ ಇದರ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಎಲ್ಲ ಜನಗಳು ಇನ್ನೂ ಉಳಿದ ನಾಲ್ಕು ಗಂಟೆವರೆಗೂ ಇರುತ್ತೆ, ಬಂದು ಇದ್ರ ಉಪಯೋಗ ಪಡ್ಕೋಬೇಕು.
ಇದ್ರ ಪ ನಮಗೆ ಇಷ್ಟು ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ನಮಗೆ ಕಾಮಾಕ್ಷಿ ಹಾಸ್ಪಿಟ್ಲು ಅಧಿಕಾರಿ ವರ್ಗದವರಿಗೆ ಮತ್ತು ವೈದ್ಯರುಗಳಿಗೆ, ಸಹಾಯಕರಿಗೆ, ಹಾಗೇನೆ ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಸರ್ಕಾರಿ ಆಸ್ಪತ್ರೆ ಸ ವೈದ್ಯಾಧಿಕಾರಿಗಳು ಮತ್ತು ಅಲ್ಲಿ ಸ್ಟಾಫಿಗೆ, ನಮ್ಮ ಈ ಗುಂಡ್ಲುಪೇಟೆ ತಾಲೂಕಿನ ಎಲ್ಲ ಜನತೆಗೆ ನಮ್ಮ ಈ ಟ್ರಸ್ಟ್ ವತಿಯಿಂದ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಸ್ವಾಮಿ ಮಠ ಗುಂಡ್ಲುಪೇಟೆ ವತಿಯಿಂದ ನಾವು ಕಾಮಾಕ್ಷಿ ಆಸ್ಪತ್ರೆಯಿಂದ ಈ ಕ್ಯಾಂಪನ್ನು ಇಲ್ಲಿ ಅರೇಂಜ್ ಮಾಡಿದ್ದೇವೆ. ಇಲ್ಲಿ ಆರ್ಥೋಪೆಡಿಕ್ಸ್, ಮೂಳೆ ಹಾಗೂ ಕೀಲಿನ ಸಂಬಂಧಪಟ್ಟಂತೆ, gastro surgeon, ಹಲ್ಲಿನ ಸಮಸ್ಯೆಗಳು, ದಂತ ಚಿಕಿತ್ಸೆ ಮತ್ತು ಜನರಲ್ ಫಿಸಿಷಿಯನ್ ಅವರು, ನಾವು ನಾಲ್ಕು ಜನನು ಡಾಕ್ಟರ್ಸು ಬಂದು ಇಲ್ಲಿ ಕ್ಯಾಂಪ್ ನೀಡ್ತಾ ಇದ್ದೀವಿ.
Gastro surgeon, general physician. ಉಚಿತವಾಗಿ.
ಉಚಿತವಾಗಿ ಸಲಹೆ ಮತ್ತು ಮೆಡಿಸಿನ್ಸ್ ಕೂಡ ನೀಡ್ತಾ ಇದ್ದೀವಿ. ಆರ್ಥೋ ವತಿಯಿಂದ ನಾನು ಡಾಕ್ಟರ್ ವಿಕ್ರಮ್. ಮೂಳೆ, ಕೀಲು, ಮಂಡಿ ನೋವು, ಬೆನ್ನು ನಡ್ ಸೆಳೆತ, ಈ ಥರದೆಲ್ಲ ಸಮಸ್ಯೆಗಳನ್ನ ನೋಡ್ತಾ ಇದ್ದೀವಿ. ಜೊತೆಗೆ ಬೋನ್ ಮಿನರಲ್ ಡೆನ್ಸಿಟಿ, ಮೂಳೆಗಳು ಎಷ್ಟು ಸ್ಟ್ರಾಂಗ್ ಇದೆ. ಇವಾಗ ಆಸ್ಟಿಯೋಪೊರೋಸಿಸ್, ಮೂಳೆ ತುಂಬ ವೀಕ್ ಆಗ್ತಾ ಇರುತ್ತೆ. ಆ ಡೆನ್ಸಿಟಿನ ನಾವು ಫ್ರೀಯಾಗಿ ಇಲ್ಲಿ ಮಷಿನ್ ತರಿಸಿ ಫ್ರೀಯಾಗಿ ಚೆಕ್ ಮಾಡ್ತಾ ಇದೀವಿ ಎಲ್ಲರಿಗೂ. ಅದ್ರ ಜೊತೆಗೆ ಅದಕ್ಕೆ ಮೂಳೆ ಸ್ಟ್ರೆಂತ್ ಮಾಡ್ಕೊಳ್ಳೋಕೆ ಏನೇನು ಸಪ್ಲಿಮೆಂಟ್ಸ್ ಎಲ್ಲ ಕೊಡ್ಬೋದು, ಅದನ್ನು ಕೊಡ್ತಾ ಇದೀವಿ.
ಉಚಿತವಾಗಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ.
ಉಚಿತವಾಗಿ ಕೊಡ್ತಾ ಇದ್ದೀವಿ.
ಡೆನ್ಸಿಟಿ.
ನೆಕ್ಸ್ಟ್ ನೀವು ಮುಂದೆ ಡೆಂಟಲ್ ಎಲ್ಲ ಹೇಳಿ.
ಹಾಂ, ಗ್ಯಾಸ್ಟ್ರೋ ಸಮಸ್ಯೆ ಇರೋದ್ರಿಂದ ಅದರಿಂದ ಹೆಂಗೆ ಮುಕ್ತಿಗೊಳ್ಬೇಕು ಅಂತ ಗ್ಯಾಸ್ಟ್ರೋ ಸರ್ಜನು ಇದ್ದಾರೆ. ಮತ್ತು ದಂತ ಚಿಕಿತ್ಸೆ ಕೊಡೋಕ್ಕೆ ಡೆಂಟಿಸ್ಟು ಇದ್ದಾರೆ. ಮತ್ತು ಇನ್ಯಾವುದಾದ್ರು ಜನರಲ್ ಫಿಸಿಷಿಯನ್ಗಳು ಇದ್ದಾರೆ.
ಫಿಸಿಷಿಯನ್.
ಉಚಿತವಾಗಿ ಸೇವೆ ಸಲ್ಲಿಸ್ತಿದ್ದೀವಿ.
ಕಾಮಾಕ್ಷಿ ಹಾಸ್ಪಿಟ್ಲಲ್ಲಿ ಸಂಪರ್ಕ ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತೀವಿ, ನಮ್ಮದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಟಿರ್ತೀವಿ. ಅವ್ರು ಅಲ್ಲಿಗೆ ಬಂದರೆ ನಾವು ಅವ್ರಿಗೆ ಒಂದು ಕ್ಯಾಂಪ್ ವತಿಯಿಂದ ಇರೋದ್ರಿಂದ ಒಂದು ಕಾಮ್
ಮುಂದಿನ ವೈದ್ಯಕೀಯ ಸಮಸ್ಯೆ ಏನಾದ್ರು ಇತ್ತು ಅಂದರೆ ಡೈರೆಕ್ಟಾಗಿ ಕಾಮಾಕ್ಷಿ ಹಾಸ್ಪಿಟಲ್ ಜೆ ಪಿ ನಗರ ಅಥವಾ ಕಾಮಾಕ್ಷಿ ಹಾಸ್ಪಿಟಲ್ ಕುವೆಂಪು ನಗರಕ್ಕೆ ಹೋಗಿ ಸೇವೆ ತಗೋ.
ಮಾಡ್ಕೋಬೇಕಾಗುತ್ತೆ. ಪ್ಲಸ್ ಕ್ಯಾಂಪ್ ಕಡೆಯಿಂದ ಬರೋರಿಗೆ ನಾವು ಸ್ವಲ್ಪ ಡಿಸ್ಕೌಂಟ್ ರೇಟಲ್ಲಿ ಮಾಡಿಕೊಡೋಕ್ಕೆ ಯೋಚನೆ ಮಾಡ್ತೀವಿ.